ಸ್ನೇಹಿತರೆ, ವಿ ಟಚ್ಗೆ ಸ್ವಾಗತ ಸುಸ್ವಾಗತ. ಮಾಹಿತಿ ಹಾಗೂ ಮನೋರಂಜನೆಗಾಗಿ ವಿ ಟಚ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಶ್ರಾವಣ ಮಾಸದ ಹುಣ್ಣಿಮೆಯನ್ನು ನೂಲು ಹುಣ್ಣಿಮೆ ಅಂತ ಕರೆಯಲಾಗುತ್ತೆ. ಅದೇ ದಿನ ರಕ್ಷಾಬಂಧನ ಅಥವಾ ರಾಖಿ ಹಬ್ಬ ಕೂಡ ಇದೆ. ಇದು ಅಣ್ಣ ತಂಗಿಯರ, ಅಕ್ಕ ತಮ್ಮನ ಬಾಂಧವ್ಯವನ್ನು ಸಂಭ್ರಮಿಸುವ, ಇನ್ನಷ್ಟು ಗಟ್ಟಿಗೊಳಿಸುವ ಹಬ್ಬವಾಗಿದೆ. ಈ ರಕ್ಷಾಬಂಧನ ದಿನದಂದು ಸಹೋದರಿ ತನ್ನ ಸಹೋದರನಿಗೆ ರಕ್ಷೆ ದಾರ ಅಥವಾ ರಾಖಿಯನ್ನು ಕಟ್ಟಿ ಅವನ ರಕ್ಷಣೆ ಸದಾ ತನ್ನ ಮೇಲಿರಲಿ ಎಂದು ಕೋರುತ್ತಾಳೆ. ಅದಕ್ಕೆ ಪ್ರತಿಯಾಗಿ ಸಹೋದರ ತನ್ನ ಸಹೋದರಿಗೆ ಎಂದೆಂದಿಗೂ ಜೊತೆ ಇರುವ, ರಕ್ಷಣೆ ಮಾಡುವ ಭರವಸೆಯನ್ನು ಕೊಡುತ್ತಾನೆ. ಅಂದಹಾಗೆ ಈ ಸಲ ರಕ್ಷಾಬಂಧನ ಹಬ್ಬ ಯಾವತ್ತು, ಹಬ್ಬದ ಮಹತ್ವವೇನು ಎಂಬುದನ್ನು ಇಲ್ಲಿ ಈ ವಿಡಿಯೋದಲ್ಲಿ ನೋಡೋಣ. ಈ ರಕ್ಷಾಬಂಧನ ಹಬ್ಬ ಹೆಚ್ಚು ಪ್ರಾಮುಖ್ಯತೆ ಬಂದಿದ್ದು 16ನೇ ಶತಮಾನದಲ್ಲಿ ಆದರೂ ನಿಜವಾಗಿ ರಕ್ಷಾಬಂಧನ ಶುರುವಾಗಿದ್ದು ಮಹಾಭಾರತದ ಕಾಲದಲ್ಲಿ ಎಂದು ಹಿಂದೂಗಳು ನಂಬುತ್ತಾರೆ. ಇದನ್ನ ಪ್ರಾರಂಭಿಸಿದ್ದು ಶ್ರೀಕೃಷ್ಣ ಎಂದು ಹೇಳಲಾಗುತ್ತದೆ. ಈ ಚಂದದ ಕಥೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಶ್ರೀಕೃಷ್ಣ ಪಾಂಡವರು ಎಲ್ಲ ಒಟ್ಟಿಗೆ ಇದ್ದ ಸಂದರ್ಭದಲ್ಲಿ ಭಗವಂತ ಶ್ರೀಕೃಷ್ಣ ಗಾಳಿಪಟವನ್ನು ಹಾರಿಸುತ್ತಿರುತ್ತಾನೆ. ಆಗ ಗಾಳಿಪಟಕ್ಕೆ ಕಟ್ಟಿದ ನೂಲು ಕೃಷ್ಣನ ಬೆರಳನ್ನು ಕುಯ್ಯುತ್ತದೆ. ಆ ಬೆರಳಿನಿಂದ ರಕ್ತ ಸುರಿಯಲು ಪ್ರಾರಂಭ ಆಗುತ್ತದೆ. ಅದನ್ನು ನೋಡಿದ ದ್ರೌಪದಿ ತುಂಬಾ ಸಂಕಟದಿಂದ ಕೃಷ್ಣನ ಬಳಿ ಬಂದು ತಾನು ಉಟ್ಟಿದ್ದ ಸೀರೆಯ ಸೆರಗನ್ನು ಸ್ವಲ್ಪ ಕತ್ತರಿಸಿ ಕೃಷ್ಣನ ಬೆರಳಿಗೆ ಕಟ್ಟುತ್ತಾಳೆ. ಆಗ ರಕ್ತ ಸುರಿಯುವುದು ನಿಲ್ಲುತ್ತದೆ. ಇದರಿಂದ ಶ್ರೀಕೃಷ್ಣನಿಗೆ ತುಂಬಾ ಸಂತೋಷವಾಗುತ್ತದೆ. ದ್ರೌಪದಿ ತನ್ನ ಕಟ್ಟಿದ ಬಟ್ಟೆಯ ತುಂಡನ್ನು ರಕ್ಷಾ ಸೂತ್ರ ಎಂದು ಅವನು ಸ್ವೀಕರಿಸುತ್ತಾನೆ. ಹಾಗೆ ದ್ರೌಪದಿಗೆ ಸದಾ ಕಾವಲಾಗಿರುವುದಾಗಿ ಭಾಷೆ ಕೊಡುತ್ತಾನೆ. ಶಕುನಿಯ ಜಾಲಕ್ಕೆ ಸಿಲುಕಿದ ಪಾಂಡವರು ಪಗಡೆಯಾಟದಲ್ಲಿ ಎಲ್ಲವನ್ನೂ ಸೋತು, ಕಡೆಗೆ ದ್ರೌಪದಿಯನ್ನು ಪಣಕ್ಕಿಟ್ಟು ಸೋತು ತಲೆ ತಗ್ಗಿಸಿ ನಿಂತಿರುವಂತಹ ಸಂದರ್ಭದಲ್ಲಿ ದುಷ್ಟ ದುರ್ಯೋಧನ ದುಶ್ಯಾಸನ ಈರ್ವರು ದ್ರೌಪದಿಯ ಮಾನಭಂಗ ಮಾಡಲು ಯತ್ನಿಸಿದಾಗ ಶ್ರೀಕೃಷ್ಣನು ಕಾಪಾಡುತ್ತಾನೆ. ಮಹಾಭಾರತದ ಕತೆ ಓದಿದವರಿಗೆ ಶ್ರೀಕೃಷ್ಣ ಹೇಗೆಲ್ಲ ದ್ರೌಪದಿಯ ರಕ್ಷಣೆ ಮಾಡಿದ್ದಾನೆ ಎಂಬುದು ಗೊತ್ತೇ ಇರುತ್ತೆ. ಅಂದಿನಿಂದಲೇ ರಕ್ಷಾಬಂಧನ ಹುಟ್ಟಿತು ಎಂಬುದು ಹಿಂದೂಗಳು ನಂಬುತ್ತಾರೆ. ಹಾಗೆ ರಕ್ಷಾಬಂಧನ ಎಂಬುದು ಬರೀ ರಕ್ಷಾ ದಾರ ಅಥವಾ ರಾಖಿಯನ್ನು ಕಟ್ಟಲು ಮಾತ್ರ ಸೀಮಿತವಾಗಿರುವುದಿಲ್ಲ. ಇದು ಒಡ ಹುಟ್ಟಿದವರ ಭಾವನಾತ್ಮಕವಾಗಿ ಬೆಸೆಯುತ್ತದೆ. ರಾಖಿ ಹಬ್ಬದ ನೆನಪಾದರೆ ಅಣ್ಣ ತಂಗಿ, ಅಕ್ಕ ತಂಗಿ, ಅಕ್ಕ ತಮ್ಮ, ಹೀಗೆ ಒಡ ಹುಟ್ಟಿದವರೆಲ್ಲ ಒಂದಾಗಿ ಒಳ್ಳೆಯ ಸಮಯ ಕಳೆಯುತ್ತಾರೆ. ಯಾವುದೇ ಜಗಳಗಳಿದ್ದರೂ ಮುನಿಸು ಮರೆತು ಒಂದಾಗುವ ಹಬ್ಬವೇ ರಕ್ಷಾಬಂಧನ ಹಬ್ಬ. ಸ್ನೇಹಿತರೆ, ಈ ಹಬ್ಬ ಮಾಡುವುದು ಹೇಗೆ? ರಕ್ಷಾಬಂಧನದಲ್ಲಿ ಪ್ರಮುಖವಾಗಿ ಬೇಕಾಗಿರುವುದು ರಾಖಿ. ಇದನ್ನ ಅಂಗಡಿಯಿಂದಲೂ ತರಬಹುದು. ಕೆಲವರು ಮನೆಯಲ್ಲೇ ತಯಾರಿಸಿ ತಮ್ಮ ಸಹೋದರನ ಕೈಗೆ ಕಟ್ಟುತ್ತಾರೆ. ಹಬ್ಬದ ದಿನ ಮಹಿಳೆಯರು ಅಥವಾ ಹುಡುಗಿಯರು ಒಂದು ಪೂಜಾ ತಟ್ಟೆಯನ್ನು ಸಿದ್ಧಪಡಿಸುತ್ತಾರೆ. ಅದರಲ್ಲಿ ರಾಖಿ, ಸಿಹಿ ತಿಂಡಿ, ಕುಂಕುಮ ಮತ್ತು ದೀಪ ಇರುತ್ತದೆ. ಸಹೋದರ ಸಹೋದರಿ ಇಬ್ಬರು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಧರಿಸಬೇಕು. ಬಳಿಕ ಸಹೋದರನನ್ನು ಒಂದೆಡೆ ಕೂರಿಸಿ, ಅದರಲ್ಲೂ ದೇವರ ಮನೆಯ ಎದುರು ಕೂರಿಸಿದ್ರೆ ಇನ್ನೂ ಒಳ್ಳೆಯದು. ಅವರ ಹಣೆಗೆ ಕುಂಕುಮ ಇಡಬೇಕು. ಬಳಿಕ ಕೈಗೆ ರಾಖಿಯನ್ನು ಕಟ್ಟಿ ಅಣ್ಣನಾಗಿದ್ರೆ ಆಶೀರ್ವಾದವನ್ನು ಪಡೆಯಬೇಕು. ಅವರ ಆರೋಗ್ಯ, ಆಯುಷ್ ವೃದ್ಧಿಗಾಗಿ ಪ್ರಾರ್ಥಿಸಬೇಕು. ಕಪ್ಪು ಬಣ್ಣದ ರಾಖಿ ಅಥವಾ ದೇವರ ಚಿತ್ರವಿರುವ ರಾಖಿಯನ್ನು ಕಟ್ಟುವುದು ಒಳಿತಲ್ಲ ಎಂದು ಹಿರಿಯರು ಹೇಳ್ತಾರೆ. ಸಹೋದರಿ ರಾಖಿ ಕಟ್ಟಿದ್ದಕ್ಕೆ ಪ್ರತಿಯಾಗಿ ಸಹೋದರ ಏನಾದರೂ ಉಡುಗೊರೆ ಕೊಡುವುದು ಸಂಪ್ರದಾಯ. ಅಂದರೆ ತಾನು ಸದಾ ನಿನಗೆ ರಕ್ಷೆ ಇರುತ್ತೇನೆ ಎಂಬ ಭರವಸೆ ರೂಪವಾಗಿ ಉಡುಗೊರೆಯನ್ನು ಕೊಡಬೇಕಾಗುತ್ತದೆ. ಬಳಿಕ ಪರಸ್ಪರ ಸಿಹಿ ತಿನ್ನಿಸಿ ಶುಭ ಹಾರೈಸಿಕೊಳ್ಳುತ್ತಾರೆ. ರಕ್ಷಾಬಂಧನ ದಿನ ಒಡ ಹುಟ್ಟಿದವರ ದಿನ. ಇಡೀ ಕುಟುಂಬದ ಜೊತೆ ಕುಳಿತು ಹಬ್ಬ ಊಟ ಮಾಡಿ ಇನ್ನಷ್ಟು ಖುಷಿಯಾಗುತ್ತದೆ. ಸ್ನೇಹಿತರೆ, ಅಣ್ಣ ತಂಗಿಯ, ಅಕ್ಕ ತಮ್ಮನ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಇಂತಹ ಸನಾತನ ಧರ್ಮದ ಹಬ್ಬಗಳು ಬೆಳಕಿಗೆ ಬರಲಿ, ಆಚರಣೆಗೆ ಬರಲಿ ಅಂತ ಹೇಳ್ತಾ V TOUCHನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.